ಹಾಯ್, ಇವತ್ತಿನ ಬಿಗ್ ಬಾಸ್ ಎಪಿಸೋಡಲ್ಲಿ ರಿಷಾ ಅವರು ಗಿಲ್ಲಿ ನಟನರಿಗೆ ಹೊಡೆದಿರೋದು ಪ್ರೋಮೋದಲ್ಲಿ ಬಂದಿದೆ. ಹಾಗಾದರೆ ರಿಷಿ ಅವರು ಮನೆಯಿಂದ ಔಟ್ ಆಗ್ತಾರಾ? ಯಾಕೆಂದರೆ ಹೋದ ಸೀಸನ್ನಲ್ಲಿ ಕೂಡ ಇದೇ ಆಗಿತ್ತು, ಮ್ಯಾನ್ ಹ್ಯಾಂಡ್ಲಿಂಗ್ ಆದ್ದರಿಂದ ಜಗದೀಶ್ ಅವ್ರನ್ನ ಹೊರಗೆ ಹಾಕಿದ್ರು. ಇಲ್ಲೇನಾಗುತ್ತಪ್ಪ ಅಂತಂದರೆ ಗಿಲ್ಲಿ ನಟ ಬಕೆಟ್ ಕೊಡು ಬಕೆಟ್ ಕೊಡು ಅಂತ ಕೇಳ್ತಾನೆ. ಆದರೆ ರಿಷಿ ಡೋರ್ ಓಪನ್ ಮಾಡಲ್ಲ, ಬಾತ್ರೂಮಿನ ಡೋರ್. ಹಾಗಾಗಿ ಸಿಟ್ಟು ಬಂದು ಏನು ಮಾಡ್ತಾನೆ, ಗಿಲ್ಲಿ ನಟ ಬಟ್ಟೆನ ಬಾತ್ರೂಮಲ್ಲಿ ತಂದು ಹಾಕ್ತಾನೆ ಅವಳದು. ಅದಾದಮೇಲೆ ಅವಳು ರಿಷಿ ಆಚೆ ಕಡೆ ಬಂದು ಚೀರ್ತಾಳೆ ಗಿಲ್ಲಿ ಅಂತ. ಸೊ ಇದೆಲ್ಲ ಆದಮೇಲೆ ಏನಾಗುತ್ತೆ ಅಂದರೆ ಅವರಿಬ್ಬರ ಮಧ್ಯೆ ಕೆಲವೊಂದು ಕಾನ್ವರ್ಸೇಷನ್ ಆಗುತ್ತೆ. ಇದಾದ್ರೂ ಕೂಡ ಮನೆಯವ್ರು ಯಾರೂ ಬಂದು ಅವ್ರಿಗೆ ಏನಾಯಿತು ಅಂತ ಕೇಳಲ್ಲ. ಸೊ ಆ ಸಿಟ್ಟಿನಿಂದ ರಿಷಿ ಬಂದು ಗಿಲ್ಲಿ ನಟನ ಬಟ್ಟೆಗಳನ್ನೆಲ್ಲ ಕಾಲಲ್ಲಿ ಒದಿತಾಳೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಅಶ್ವಿನಿ ಗೌಡ ಬಂದು ಹೇಳ್ತಾ ಇದ್ದಾರೆ, ಬಿಡು ಅವಳು ಅವ್ನು ಮಾಡಿದ್ದಾನೆ ಅಂತ ನೀನು ಆ ಥರ ಮಾಡಬೇಡ ಅಂತ ಹೇಳ್ತಾರೆ. ಆದರೆ ಅವಳು ಕೇಳಲ್ಲ, ಕಾಲಿಂದ ಸಹಿತ ಓದಿತಾಳೆ. ಅಷ್ಟರಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಒಳಗಡೆ ಬರ್ತಾರೆ. ಇಲ್ಲಿ ನೋಡಿ, ರಿಷಿ ಏನು ಮಾಡ್ತಾಳೆ ಅಂದರೆ ಗಿಲ್ಲಿನ ದೂಡ್ತಾಳೆ, ಅವನ ಜೊತೆ ಹೊಡೆದಾಡ್ತಾಳೆ. ಸೊ ಇದಾದಮೇಲೆ ಮನೆಯವರು ಎಲ್ಲರೂ ನೀವು ನೋಡ್ತಿರ್ಬೋದು, ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ನೋಡ್ತಾರೆ. ಯಾರೂ ಅವ್ಳ ಸಪೋರ್ಟಿಗೆ ಬರಲ್ಲ, ಗಿಲ್ಲಿ ಸಪೋರ್ಟಿಗೆ ಬರಲ್ಲ, ಏನಾಯಿತು ಅಂತ ಕೇಳಲ್ಲ. ಆದರೆ ರಕ್ಷಿತಾ ಬರ್ತಾಳೆ, ಅವರಿಬ್ಬರ ಮಧ್ಯೆ ಆಗ್ತಿರೋ ಜಗಳನ ತಡಿತಾಳೆ, ಬೇಡ ಹೊಡಿಬೇಡ, ಅವ್ನು ದೂಡಬೇಡ ಅಂತ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.